ಅಂದು ನನ್ನ ಧರ್ಮೀಯರಿಗೆ ವಿದ್ಯೆ ಅಭ್ಯಾಸದಿಂದ ವಂಚಿತವಾದ ಸಮಯದಲ್ಲಿ ಅ ಆ ಇ ಈ ವಿದ್ಯೆಯನ್ನು ಹೇಳಕ್ಕೆ ಬಾರದ ಸರಸ್ವತಿ ತಾಯಿ ಇಂದು ನಾನು ಸರಸ್ವತಿ ತಾಯಿ ಎಂದು ಹೇಗೆ ಪೂಜಿಸಲು ಹೇಳಪ್ಪ ಬಸವ, ಹೇಳಪ್ಪ ಬಸವ. ಅಂದು ನನ್ನ ಧರ್ಮೀಯರಿಗೆ ತಿನ್ನಕ್ಕೆ ಅನ್ನ ಸಿಗದ ಸಮಯದಲ್ಲಿ, ಮೇಲಿಂದ ಅನ್ನ ಬೀಸುವ ಸಮಯದಲ್ಲಿ, ಅವರು ಮೇಲು ಜಾತಿಯವರು ತಿಂದಿನ ಅನ್ನದ ಎಲೆಯ ಮೇಲೆ ಉರುಳು ಸೇವೆ ಮಾಡುವ ಸಮಯದಲ್ಲಿ ಈ ಅನ್ನಪೂರ್ಣೇಶ್ವರಿ ತಾಯಿ ಎಲ್ಲಿ ಹೋಗಿ ಅಡಿಗೆ ಕೂತಳು? ಅಂದು ನನ್ನ ಧರ್ಮೀಯರಿಗೆ ಕುಡಿಯಕ್ಕೆ ನೀರು ಸಿಗದ ಸಮಯದಲ್ಲಿ, ಮೇಲಿಂದ ನೀರು ಹಾಕುವ ಸಮಯದಲ್ಲಿ ಭಾರತ ದೇಶದಲ್ಲಿರ್ತಕ್ಕಂತಹ ಗಂಗೆ ನರ್ಪತಂಗೆ ಹಿಂಗೆ ಹತ್ತಾರು ನದಿಯಂದರ ತಾಯಂದರು ಎಲ್ಲಿ ಹೋಗಿ ಅಡಗಿದರು? ಯಾಕೆ ನನ್ನ ಧರ್ಮೀಯರಿಗೆ ನೀರು ಕೊಡಕ್ಕೆ ಬಾರದ ಅಂದಿನ ಮತ್ತು ಇಂದಿನ ನದಿಯಂದರ ತಾಯಿಂದ ನನ್ನ ಬಾಣೂಟ ಇಟ್ಟು ಹೇಗೆ ಪೂಜಿಸಲಿ ಹೇಳಪ್ಪ ಬಸವ, ಹೇಳಪ್ಪ ಬಸವ. ಅಂದು ನನ್ನ ಧರ್ಮೀಯರಿಗೆ ಊರಿಂದ ಆಚೆ, ಬೀದಿಯಿಂದ ಆಚೆ, ಗುಡಿ ಗುಂಡರಿಂದ ಆಚೆ, ಹೋಮ ಹವನ ಪೂಜೆ ಪಾಠದಿಂದ ಆಚೆ ಇಟ್ಟಿದ ಸಮಯದಲ್ಲಿ ವೈದಿಕರ ನಾಲಿಗೆ ಮೇಲೆ ಹುಟ್ಟಿರ್ತಕ್ಕಂತಹ ಪೌರಾಣಿಕ ಮತ್ತು ಕಾಲ್ಪನಿಕ ದೇವರುಗಳು ಎಲ್ಲಿ ಹೋಗಿ ಬಿದ್ದು ಯಾವ ಸ್ಮಶಾನದಲ್ಲಿ ಬಿದ್ದು ಸತ್ತು ಹೆಣವಾಗಿ ಬಿದ್ದಿದ್ದರು? ಒಬ್ಬ ದೇವನು ಕೂಡ ಬಂದು ಅಂದು ನನ್ನ ಧರ್ಮೀಯರಿಗೆ ಮೇಲು ಜಾತಿಗೆ ಹೇಳಿಲ್ಲ, ನೀವೆಲ್ಲರೂ ಅಣ್ಣ ತಮ್ಮರಾಗಿರಬೇಕು, ಜಾತಿ ರಹಿತ ವರ್ಣರಹಿತ ಮೇಲು ಕೀಳು ಅನ್ನದೆ ಈ ಜಗತ್ತು ಸುಂದರವಾದ ಜಗತ್ತು ಎಲ್ಲರಿಗೂ ಸಮಪಾಲವಾಗಿದೆ. ಜಾತಿ ನೀವು ಹುಟ್ಟಾಕಿರೋ ಜಾತಿ ಮಾನವ ಜಾತಿ, ದೇವ್ರು ಹುಟ್ಟಿಲ್ಲ, ದೇವ್ರು ಹುಟ್ಟಾಕಿಲ್ಲ, ಇದು ನೀವು ಮಾಡಿರೋ ಜಾತಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಬಾರದ ಅಂದಿನ ಮೂವತ್ತಾರು ಕೋಟಿ ದೇವರು ಹನ್ನೆರಡನೇ ಶತಮಾನದ ನನ್ನ ಶರಣ ಶರಣೀಯರ ಎಡಪಾದದ ಪಾದರಕ್ಷ ಸಮವಿಲ್ಲದ ದೇವರುಗಳಿಗೆ ತಲೆಬಾಗಿ ಕೈಯ ಮುಗಿದು ನಾನು ಹೇಗೆ ಪೂಜಿಸಲಿ ಹೇಳಪ್ಪ ಬಸವ, ಹೇಳಪ್ಪ ಬಸವ.